ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ಇದೊಂದು ಅದ್ಭುತ ಕತೆ ಕೇಳಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸುರಭಿ ಪ್ರತಿದಿನ ಬೆಳಗ್ಗೆ ಮನೆಯ ಹತ್ತಿರದ ಪಾರ್ಕಿನಲ್ಲಿ ಜಾಗಿಂಗಿಗೆ ಹೋಗುತ್ತಿದ್ದಳು. ಆ ಪಾರ್ಕಿನ ಕೊನೆಯಲ್ಲಿದ್ದ ಕೆರೆ ಆಕರ್ಷಣೀಯವಾಗಿತ್ತು. ಪ್ರತಿ ಭಾನುವಾರ ಸುರಭಿ ಪಾರ್ಕಿನ ಸುತ್ತ ಓಡುವಾಗ ಒಬ್ಬ ಹಿರಿಯ ಮಹಿಳೆ ಕೆರೆಯ ಕಟ್ಟೆಯ ಮೇಲೆ ಒಂದು ಪುಟ್ಟ ತಂತಿಯ ಬುಟ್ಟಿಯೊಂದಿಗೆ ಕುಳಿತಿರೋದನ್ನ ನೋಡ್ತಾ ಇದ್ದಳು. ಒಂದು ದಿನ ಕುತೂಹಲ ತಡೆಯಲಾರದೆ ಆಕೆಯ ಬಳಿ ಹೋಗ್ತಾಳೆ. ಬುಟ್ಟಿಯೊಳಗೆ ಎರಡು ಮೂರು ಆಮೆಗಳು ಇರುವುದನ್ನ ನೋಡ್ತಾಳೆ. ಮತ್ತೊಂದು ಆಮೆಯನ್ನು ಆಕೆ ತುಂಬಾ ಪ್ರೀತಿಯಿಂದ ತೊಡೆಯ ಮೇಲಿರಿಸಿಕೊಂಡು ನಾರಿನಿಂದ ಜೋಪಾನವಾಗಿ ಅದರ ಗಟ್ಟಿಯಾದ ಚಿಪ್ಪನ್ನ ಉಜ್ಜುತ್ತಿದ್ದಳು. ನೀವು ಆಮೆಗಳಿಗೆ ಏನು ಮಾಡ್ತಾ ಇದ್ದೀರಿ ಎಂದು ವಿಚಾರಿಸ್ತಾಳೆ. ಆಕೆ ನಗುತ್ತಾ, ನಾನು ಆಮೆಗಳ ಬೆನ್ನಿನ ಚಿಪ್ಪನ್ನು ಸ್ವಚ್ಛಗೊಳಿಸುತ್ತಿದ್ದೇನೆ. ಆಮೆಯ ಚಿಪ್ಪಿನ ಮೇಲೆ ಪಾಚಿ ಕಟ್ಟುತ್ತದೆ. ಇದರಿಂದ ಅವು ಸುಲಭವಾಗಿ ಸೂರ್ಯನ ಶಾಖವನ್ನ ಹೀರಿಕೊಳ್ಳೋಕೆ ಆಗೋದಿಲ್ಲ, ಮತ್ತೆ ಅದರಿಂದಾಗಿ ಈಜಲು ಕಷ್ಟವಾಗುತ್ತದೆ. ಕಾಲಕ್ರಮೇಣ ಅದರ ಚಿಪ್ಪು ಹಾಳಾಗುತ್ತದೆ ಎಂದು ಉತ್ತರಿಸಿದಳು. ಅಬ್ಬಾ, ನೀವು ಮಾಡುತ್ತಿರುವುದು ಎಂಥ ಒಳ್ಳೆಯ ಕೆಲಸ ಎಂದು ಉದ್ಗರಿಸಿದಳು ಸುರಭಿ. ಆ ಮಹಿಳೆ ಮುಂದುವರಿಸುತ್ತಾ, ನಾನು ಪ್ರತಿ ಭಾನುವಾರ ಒಂದೆರಡು ಗಂಟೆ ಬಂದು ಈ ಕೆರೆಯ ಹತ್ತಿರ ಆಮೆಗಳನ್ನು ಸ್ವಚ್ಛಗೊಳಿಸುತ್ತಾ ಕಾಲ ಕಳೆಯುತ್ತೇನೆ. ಈ ಕೆಲಸ ನನಗೆ ತುಂಬ ಸಂತೋಷ ಕೊಡುತ್ತದೆ ಅನ್ನುತ್ತಾಳೆ. ಆಗ ಸುರಭಿ ನಿಧಾನವಾಗಿ, ಈ ಕೆರೆಯಲ್ಲಿರುವ ಒಂದಿಷ್ಟು ಆಮೆಗಳಿಗೆ ನೀವು ನಿಮ್ಮ ಕೈಲಾದ ಸಹಾಯ ಮಾಡುತ್ತೀರಿ, ಆದರೆ ಬೇರೆಲ್ಲ ಕಡೆ ಇರುವಂಥ ಆಮೆಗಳು ಇದೇ ಪರಿಸ್ಥಿತಿಗೆ ಹೊಂದಿಕೊಂಡು ಬದುಕುತ್ತಿರಬಹುದು ಅಲ್ವೇ ಎನ್ನುತ್ತಾಳೆ. ಆಗ ಆಕೆ ಹೌದು ಎಂದು ಹೇಳುತ್ತಾಳೆ. ನೀವೊಬ್ಬರು ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಎಂದು ಸುರಭಿ ಕೇಳ್ತಾಳೆ. ಆಗ ಆಕೆ ನಗುತ್ತಾ ತನ್ನ ತೊಡೆಯ ಮೇಲಿದ್ದ ಆಮೆಯ ಚಿಪ್ಪನ್ನು ಸ್ವಚ್ಛಗೊಳಿಸಿ, ಮಗಳೇ, ಆಮೆಗೆ ಮಾತು ಬರ್ತಾ ಇದ್ರೆ ನನ್ನಿಂದ ಏನು ಉಪಯೋಗವಾಯಿತು ಎಂದು ಖಂಡಿತ ನಿನಗೆ ತಿಳಿಸಿರುತ್ತಿತ್ತು ಎಂದು ಹೇಳುತ್ತಾಳೆ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಪ್ರಪಂಚವನ್ನ ಬದಲಾಯಿಸುವ ಶಕ್ತಿ ಇದೆ. ನಾವೊಬ್ಬರೇ ಇಡೀ ಪ್ರಪಂಚವನ್ನ ಬದಲಾಯಿಸಕಂತೂ ಸಾಧ್ಯ ಇಲ್ಲ. ಆದರೆ ನಮ್ಮ ಒಂದು ಒಳ್ಳೆಯ ಕೆಲಸ ನಿಧಾನವಾಗಿ ಮತ್ತೊಬ್ಬರಿಗೆ ಪ್ರೇರಣೆಯಾಗಿ ಒಂದು ಒಳ್ಳೆಯ ಉದಾಹರಣೆಗೆ ಸ್ಫೂರ್ತಿಯಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಾವು ಪ್ರತಿದಿನವನ್ನು ಕೂಡ ನಮ್ಮ ಕೈಯಲ್ಲಿ ಏನೆಲ್ಲ ಮಾಡಲು ಸಾಧ್ಯ, ನಮ್ಮಿಂದ ಯಾರಿಗೆಲ್ಲ ಉಪಯೋಗವಾಗಬಹುದು ಎಂಬ ಅರಿವನ್ನು ಇರಿಸಿಕೊಂಡಾಗ ನಿಜಕ್ಕೂ ನಾವು ಒಳ್ಳೆಯ ಬದಲಾವಣೆಯನ್ನು ತರಬಹುದು. ಬೇರೆಯವರು ಮಾಡಲಿ ಬಿಡಲಿ, ಆದರೆ ನಮಗೆ ಸರಿಯನ್ನಿಸಿದ್ದನ್ನು ನಾವು ನಂಬಿದ ಮಾರ್ಗವನ್ನು ಬಿಡದೆ ನಡೆದಾಗ ಕಾಲಕ್ರಮೇಣ ನಮ್ಮ ಜೀವನದಲ್ಲಿ ಒಂದಷ್ಟು ಜೀವಗಳಿಗೆ ನಾವು ಸಾಂತ್ವನವನ್ನ ನೀಡ್ತೇವೆ. ನಾವು ಮಾಡುವ ಕೆಲಸ ಸರಿಯಾಗಿದ್ದರೆ ಅದನ್ನು ಮತ್ತೊಂದಷ್ಟು ಜನ ಅನುಸರಿಸುತ್ತಾ ಒಳಿತು ಮಾಡುವವರ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮಿಂದ ಯಾವುದೋ ಒಂದು ಜೀವಕ್ಕೆ ನೆಮ್ಮದಿಯ ಕ್ಷಣಗಳು ಉಡುಗೊರೆಯಾಗುತ್ತವೆ. ಅದಕ್ಕೆ ಹೇಳುವುದು ಉದಾಸೀನತೆಯ ಚಿಪ್ಪಿನಿಂದ ಒಮ್ಮೆ ಹೊರಬನ್ನಿ. ಈ ಕತೆ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಮನೆಯ ಮಕ್ಕಳಿಗೂ ಈ ಪಾಠವನ್ನು ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಹಾಗೂ ಮುಂಬರುವ ಎಲ್ಲ ವಿಡಿಯೋಗಳನ್ನು ತಪ್ಪದೇ ನೋಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.